ಅಶ್ವಿನಿ ಗೌಡಗೆ ಕಿಚ್ಚ ಸುದೀಪ್ ಫುಲ್ ಕ್ಲಾಸ್.
ಯಾರ್ಯಾರೋ ಇದ್ಬಿಟ್ಟು ಕಲಾವಿದರಿಗೆ ಹೇಳಿದ್ರಂತೆ, ಕಲಾವಿದರಿಗೆ ಹೇಳಿದ್ರು. ಯಾಕೆ ಮೇಡಮ್ ಈ ವೇದಿಕೆಯಲ್ಲಿ ನಡ್ಸ್ಕೊಡ್ತಾರ? ನಾನೊಬ್ಬ ಕಲಾವಿದ ಅಲ್ಲ.
ಕಲಾವಿದರಿಗೆ ರಕ್ಷಿತಾ ಅವಮಾನ ಮಾಡಿಲ್ಲ. Bigg Boss Kannada ಸೀಸನ್ ಹನ್ನೆರಡು ಎಲ್ಲ ಆಸೀಸ್ಗಿಂತ ಡಿಫ್ರೆಂಟ್. ಅದರಲ್ಲೂ ಕಿಚ್ಚನ ಕತೆಗಂತೂ ಫುಲ್ ಫ್ಯಾನ್ಸ್. ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಅಶ್ವಿನಿ ಗೌಡ ಅವರಿಗೆ ಚೆನ್ನಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇನ್ನು ಕಳೆದ ಮೂರು ವಾರಗಳಿಂದ ಅಶ್ವಿನಿ ಗೌಡಗೆ ಸುದೀಪ್ ಅವರು ಕರೆಕ್ಟ್ ಆಗಿ ತರಾಟೆಯನ್ನ ತೆಗೆದುಕೊಂಡಿಲ್ಲ ಅಂತ ವೀಕ್ಷಕರು ಸಹ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇನ್ನು ಈ ವಿಚಾರವನ್ನ ತಿಳಿದಂತಹ ಕಿಚ್ಚ ಎಲ್ಲಾ ವಾರದ ತಪ್ಪನ್ನ ಸೇರಿಸಿ ಸೂಕ್ಷ್ಮವಾಗಿ ನೋಡಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ಕ್ಲಾಸ್ ತಗೊಂಡಿದ್ದಾರೆ. ಅದರಲ್ಲೂ ಕಲಾವಿದರಿಗೆ ರಕ್ಷಿತಾ ಶೆಟ್ಟಿ ಚಪ್ಪಲಿಯನ್ನ ತೋರಿಸಿ ಅವಮಾನ ಮಾಡಿದ್ರಾ ಅನ್ನುವಂತಹ ವಿಚಾರ ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚಾಗಿ ಚರ್ಚೆ ಹುಟ್ಟುಹಾಕಿತ್ತು. ಈ ಬಗ್ಗೆ ಕಿಚ್ಚ ವೇದಿಕೆಯಲ್ಲಿ ಅರ್ಥ ಮಾಡಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಅಶ್ವಿನಿ ಗೌಡ ಕಳೆದ ವಾರ ರಕ್ಷಿತಾ ಶೆಟ್ಟಿ ಮೇಲೆ ಈ ಬಗ್ಗೆ ಆರೋಪವನ್ನ ಮಾಡಿದ್ರು. ಜಗಳದಲ್ಲಿ ರಕ್ಷಿತಾ ಶೆಟ್ಟಿ ಅವರಿಗೆ ಚಪ್ಪಲಿಯನ್ನ ತೋರಿಸಿ ಕಲಾವಿದರಿಗೆ ಅವಮಾನ ಮಾಡ್ತಿದೀಯಾ ಅಂತ ಅಶ್ವಿನಿ ಗೌಡ ಹೇಳ್ಕೊಳ್ತಾನೆ ಇದ್ರು. ಈ ರೀತಿ ಕಳೆದ ವಾರ ವೀಕೆಂಡ್ನಲ್ಲಿ ಅಶ್ವಿನಿ ಗೌಡ ಒತ್ತಿ ಒತ್ತಿ ಹೇಳಿದ್ರು ಕೂಡ ಕಿಚ್ಚ ಸುದೀಪ್ ಯಾವ ರೀತಿಯ ಚರ್ಚೆ ಕೂಡ ಮಾಡಿರ್ಲಿಲ್ಲ. ನಂತರ ಮಸಿ ಬಳಿಯುವಂತಹ ಟಾಸ್ಕ್ನಲ್ಲಿ ರಕ್ಷಿತಾ ಶೆಟ್ಟಿ ಚಪ್ಪಲಿಯನ್ನ ತೋರಿಸಿಲ್ಲ. ಅವರು ಹೇಳಿದ್ದೇ ಬೇರೆ, ಅಶ್ವಿನಿ ಗೌಡ ಹೇಳ್ತಿರೋದೇ ಬೇರೆ ಅಂತ ಧನುಷ್ ಹಾಗೆ ಗಿಲ್ಲಿ ಹೇಳಿದ್ರು. ಈ ವಿಚಾರ ಕೂಡ ವೀಕೆಂಡ್ನಲ್ಲಿ ಚರ್ಚೆಯಾಗಿದೆ. ಅಶ್ವಿನಿ ಗೌಡಗೆ ಎಚ್ಚರಿಕೆ ಕೊಟ್ಟ ಕಿಚ್ಚ ಸುದೀಪ್, ಇನ್ಮೇಲಾದ್ರೂ ಅಶ್ವಿನಿ ಗೌಡ ಎಚ್ಚೆತ್ಕೊಳ್ತಾರ? ಹೌದು, ರಕ್ಷಿತಾ ಅವರಿಗೆ ನಿಮ್ದು ಸನ್ನೆ ತಪ್ಪು, ಹದಿನೈದು ವರ್ಷದ ಹಿರಿಯರಿಗೆ ಆ ರೀತಿ ಮಾತಾಡಿದ್ದು ತಪ್ಪು ಅಂತ ಕಿಚ್ಚ ಕ್ಲಿಯರ್ ಆಗಿ ಹೇಳಿದ್ದಾರೆ. ಇದಕ್ಕೆ ರಕ್ಷಿತಾ ಶೆಟ್ಟಿ ಕೂಡ ಕಿಚ್ಚನೆದುರು ಅಶ್ವಿನಿ ಗೌಡಗೆ ಕ್ಷಮೆಯನ್ನ ಕೇಳಿದ್ದಾರೆ. ಆದ್ರೆ ಕಲಾವಿದರಿಗೆ ಅವಮಾನ ಮಾಡಿದ್ರ ರಕ್ಷಿತಾ ಶೆಟ್ಟಿ? ಇಲ್ಲ ಅಂತ ಕ್ಲಿಯರ್ ಆಗಿ ಸುದೀಪ್ ಅವರು ಹೇಳಿದ್ದಾರೆ. ಹೀಗೆ ರಕ್ಷಿತಾ ಶೆಟ್ಟಿ ಮತ್ತು ಅಶ್ವಿನಿ ಗೌಡ ಮಧ್ಯೆ ನಡೆದಂತಹ ಜಗಳದಲ್ಲಿ ನಿಮ್ಮ ಓಟ್ ಬಂದ್ರೆ ಕಾಲಿನ ಕೆಳಗೆ ಹಾಕಿ ತುಳಿತೀನಿ ಅಂತ ರಕ್ಷಿತಾ ಹೇಳ್ತಾರೆ. ಇದಾದ ನಂತರ ಕಲಾವಿದರ ಟಾಪಿಕ್ ಬರುತ್ತೆ. ಎರಡರ ಮಧ್ಯೆ ಮೂರು ನಿಮಿಷ ವ್ಯತ್ಯಾಸ ಇದೆ ಅನ್ನೋದನ್ನ ವಿಟಿ ಪ್ಲೇ ಮಾಡಿ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾರೆ ಕಿಚ್ಚ. ಹೀಗೆ ಸಹ ಕಂಟೆಸ್ಟೆಂಟ್ಗೆ ಬೆಲೆ ಕೊಡದೆ ಅವರು ಹೇಳಿರುವಂತಹ ರೀತಿ ಅವರ ಸನ್ನೆ ತಪ್ಪು. ಆ ಸಂದರ್ಭದಲ್ಲಿ ಕಲಾವಿದರಿಗೆ ಹೇಳಿದ್ರು ಅಂತ ಅಶ್ವಿನಿ ಗೌಡ ಹೇಳಿದ್ದು ಕೂಡ ತಪ್ಪು. ನಿಮ್ಮ ಕಲೆ ಬಗ್ಗೆ ನಿಮಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ, ಎಷ್ಟು ಗೌರವ ಇದೆಯೋ ಪ್ರತಿಯೊಬ್ಬ ಕಲಾವಿದರಿಗೆ ಹಾಗೆ ಇರುತ್ತೆ.
ಇನ್ನು ನಾನು ಕೂಡ ಒಬ್ಬ ಕಲಾವಿದ. ಕಳೆದ ವಾರ ನಾನು ಈ ಟಾಪಿಕ್ ಅನ್ನ ಅಟೆಂಡ್ ಮಾಡಬಹುದಾಗಿತ್ತು. ಆದ್ರೆ ನಾನು ಒಂದು ವಾರ ಯಾಕೆ ಟೈಮ್ ತಗೊಂಡೆ ಅಂತಂದ್ರೆ, ಇದರ ಡೆಪ್ತ್ ಮತ್ತೆ ಟೈಮಿಂಗ್ಗೆ ಹೋಗಿ ಪ್ರತಿಯೊಂದನ್ನ ಅರ್ಥ ಮಾಡಿಕೊಂಡು ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಕಲಾವಿದರಿಗೆ ನಾನು ಉತ್ತರವನ್ನ ಕೊಡಬೇಕಾಗಿತ್ತು. ಇದು ತಪ್ಪು ತಿಳುವಳಿಕೆ ಅಂತ ಅಶ್ವಿನಿ ಗೌಡಗೆ ಕಿಚ್ಚ ಕ್ಲಾಸ್ ತಗೊಂಡಿದ್ದು, ಇನ್ನಾದ್ರೂ ಅಶ್ವಿನಿ ಗೌಡ ಇದರ ಬಗ್ಗೆ ಎಚ್ಚೆತ್ಕೊಳ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಗಗನ ಸ್ಪೀಡ್ ಮ್ಯೂಸಿಕ್.